ನೋಡಿ ಫ್ರೆಂಡ್ಸ್, ನಾನು ಮಾತಾಡೋದು Parsu yadav ಅಂತ. ನಮ್ಮಣ್ಣ ಪ್ಯಾಂಟ್ ಏನಿದ ಏನದ
ಏನ್ರಿ
ನಂಗೆ ಬರ್ತಗೆ ಹೇಳ್ದಿಲ್ಲ ಏನದ ಪ್ಯಾಂಟಾ
ಪ್ಯಾಂಟ್ ಹಂಗೇನ?
ಪ್ಯಾಂಟ ಹಂಗೆ ಅಂತ ನೋಡಿ ಫ್ರೆಂಡ್ಸ್. ಆ ಬಳಿ ಮಗನ ಮದುವೆ ಇರೋದು ಸರಿಯಾಗಿ ನನ್ನ ನಿದ್ದೆ ಎಲ್ಲ ಹಾಳು ಮಾಡಿ ಹತ್ತಿ ಬಿತ್ತನಿ ಸ್ವಯಂ ಮಗ. ಹಾಂ, ಎಲ್ಲಿದ್ದೋ ಎಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಆಯ್ತು ನಮ್ಮೂರ್ದಾಗ? ಹಾಂ, ಒಂದು ಎಂಟ
ಆರು ಏಳು ಕಿಲೋಮೀಟ್ರ್. ಎಂಟು ಎಂಟಾಗ ನೀರು ತಮ್ಮ ಒಂದು ಒಂದು ಅರ್ಧ ಡಬ್ಬ, ಒಂದು ಅರ್ಧ ಡಬ್ಬ ನೀರು ತಮ್ಮ
ಎಂಟಾಗತ್ತೆ. ಮತ್ತು ಅದ್ರಾಗ ರೋಂಡ್ ಹಾಕ್ಕೊಂಬಂದು ನಾನು ಜಗ್ಗ
ಒಂದು ಇದ್ರ ತುಂಬ ನೀರು ತಗೊಂಬಂದು ಇದ್ರ ಒಂದು ಅರ್ಧ ತಮ್ಮ ಅರ್ಧ
ಎದ್ರಾಗ ಯಪ್ಪೋ ಕೊಲ್ತಾನೆ ನೋಡಿ ಸೊಳ್ಳೆ ಮಕ್ಕಳು ನಿದ್ದಿಲ್ದ ಹಾಳು ಮಾಡಿ. ಎಲ್ಲಿ ಹೋಗ್ಬೇಕು ನೀರಿಗೆ?
ಒಳಗಡೆ ಅಲ್ಲಿ ಅಲ್ಲಿ ಡ್ರಮ್ನಾಗ ಇರೋರು ನಾಳೆ ಬರ್ತದೆ.
ಹಾಂ, ಡ್ರಮ್. ಹ್ಞೂ, ನಮ್ಮ ನೀರು ತಗೊಂಡು ತಗೊಂಡಿದ್ದೀನಿ. ಹಾಂ ತಗಪ್ಪ ಪುಣಾತ್ಮ.
ಹಾಕಿ ನೀರು ಹಾಕಿ ಫಸ್ಟ್ ಇದ್ರ ಹಾಕಿ ಹಾಕಿ ಅರ್ಧ ಹಾಕಿ, ಭಾಳ ಹಾಕ್ಬೇಡ, ಅರ್ಧ.
ಎದ್ರಾಗ ಎದ್ರಾಗ ಹಾಕ್ಬೇಕಾ
ಹಾಂ ಸಾಕು ಸಾಕು.
ನೋಡು.
ಕಟ್ಟಿಗೆ
ನೋಡಿ ಫ್ರೆಂಡ್ಸ್, ಹಚ್ಚಿ ತೋರ್ಸ್ಕೊಂಬರ್ತೀನಿ. ಇದೆಲ್ಲ ಹಚ್ಚಿದೀವಿ. ಚಿಕ್ಕ ಮನೆ ಜನ, ದೊಡ್ಡ ಮನೆ ಆದರೆ ಏನು ಮೂರು ಜನಕ್ಕೆ ಆಯ್ತು ನಾಲ್ಕು ಜನಕ್ಕೆ ಆಯ್ತಾ ಗೊತ್ತೇ ಇಲ್ಲ. ಎಲ್ಲ ಸಾಮಾನೆಲ್ಲ ಎತ್ತಿಟ್ಟಿದ್ದೀವಿ. ಏಯ್ ಬಳಿ ಮನೆ ಬಿಡೋದನ್ನ ಏನಾಯ್ತ ನೋಡ ಎತ್ತಿ ತಿಕ್ಟುಣಿ ಅಲ್ಲಾಡ್ಸು ಅಲ್ಲಾಡ್ಸು ಕುಡಿಯೋ ಮುಂಚೆ ಅಲ್ಲಾಡ್ಸೋ. ಚೆನ್ನಾಗೈತಿ ಜೀವನ. ನಮ್ಮ ಬಾಸ್ ಅಲ್ಲಿ ಕುಂತಿದ್ದಾರೆ ನೋಡಿ, ಎಲ್ಲಿ ಇಲ್ಲಿ ಕುಂತಿದ್ದಾರೆ ನೋಡಿ ನಮ್ಮ ಬಾಸ್. ಇದೆಲ್ಲ ಹಚ್ಬೇಕು ಫ್ರೆಂಡ್ಸ್. ಇನ್ನು ಹೊರಗಡೆ ಹಚ್ಚಿಲ್ಲ, ಆ ಮನೆ ಹಚ್ಚಿಲ್ಲ, ಇನ್ನು ಆ ಕಡೆ ಒಂದು ಮನೆ ಇದೆ ಹಚ್ಚಿಲ್ಲ, ಹಚ್ಚಬೇಕು ಇದೆಲ್ಲ. ಓಯ್, ಮದುವೆ ಯಾವಾಗೈತೆ
ಯಾರು
ನಿಂದ?
ಮಾಡ್ಕೊಂಡಿನ
ಮಾಡ್ಕೊಂದಿನ. ಸೀರಿಯಸ್ ಮ್ಯಾಟ್ರ್ ಇದು, ನಮ್ಮ ಇಬ್ಬರ ವಿಷಯ ಅಲ್ಲ, ನಮ್ಮ ಕರ್ನಾಟಕದ ಜನತೆಗಳಿಗೆ.
ಸಟ್ಟಿ
ನೋಡು ನಗುತ್ತಾವನೆ ನಗುತ್ತಾವನೆ ಚೀಕಳ್ಳ ನಗುತ್ತಾವನೆ. ಈ ಥರ ಕಾಮಿಡಿ ಮಾಡಬಾರ್ದು ಬ್ರದರ್. ನಿಮ್ಮ ವೈಫ್ದು ಯಾವ ಊರು? ಓ ಏ ಬ್ರದರ್,
ಬೆಳ್ತಂಗಡಿ ಬೆಳ್ತಂಗಡಿ.
ಬೆಳ್ತಂಗಡಿ. ಓ ಹೌದಾ, ನಮ್ಮೂರಿಗೆ ಬರೋಕ್ಕಲ್ಲ ಕಣ ಅಣ್ಣ ನೀವು, ನಮ್ಮೂರಿಗೆ ಬರೋಕ್ಕಿಲ್ವಾ ಅಣ್ಣ? ನಿಮ್ಮ ಅಭಿಮಾನಿ ಅಣ್ಣ ನಾವು, ನಿಮ್ಮ ಅಭಿಮಾನಿ ಅಣ್ಣ. ಅದನ್ನೆಲ್ಲ ಮಾಡೋ ಬದಲು ಹಿಂಗೆ ಕೈ ಹಾಕಿ ತಿರುಬಿಟ್ರೆ ಆಯ್ತಲ್ಲ ಅಣ್ಣ. ಅಬಾ ಬಾ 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 ಅಣ್ಣ, ಯಾವಾಗಾರ ಹಚ್ಚಿದ್ರ ಮನೇಲಿ ಪಾಯಿಂಟ್? ಹ್ಞೂ, ಇದೇ ಫಸ್ಟ್ ಅಣ್ಣ.
ಯಾರ ಹಚ್ಲಾರ್ದ ಹಚ್ಚಕತ್ತೇನು?
ನೀನು ಹಚ್ತಾ ಇದೀಯಾ?
ನಾನಿದ ಫಸ್ಟ್.
ಈಗ ಗುಡ್ಗ ಕತ್ತಂದು ನಮ್ಮ ಅಕ್ಕೋಬೇಕು ಬಂದ.
ಕರೆಂಟ್ ಹೋತ.
ಕರೆಂಟ್
ಕರೆಂಟ್ ಹೋದ್ರೆ ಬ್ಯಾಟ್ರಿಗೆ ಅದಲ್ಲ, ಫೋನ್ ಬ್ಯಾಟ್ರಿಗೆ.
ಧೂಳ ಹೊಡೆದ್ರಲ್ಲ ಎಲ್ಲ ಜೀಡಿದ ಮೇಲೆ ಬೀಳೋ ಹೊಡೆದ್ಬಿಟ್ರಿ ಅಣ್ಣ.
ಏ ನಾವು ಫೇಮಸ್ ಅದ್ರಾಗ ಎಂತೆಂಥ ಓಡಿದ್ವಿ, ಇಂಥಲ್ಲಿ ಯಾ ಲೆಕ್ಕ.
ಎಂತೆಂತೆಲ್ಲ ಹೊಡೆದ್ರಿ ಬಿಡು.
ಏ ಫೇಮಸ್ ಅಕೋ, ಎಂತೆಂತಲೇ ಹೊಡೆದಿವಿ, ಇನ್
ಅಲ್ಲ, ಅದನ್ನ ಇತ್ತತ್ ಸರಿಸಿ ಅದನ್ನ ಇದು ಮಾಡ್ತಾರಲ್ಲ ಯಾರು
ಇಂಥಲ್ಲಿ ಯಾಕೆ ಹೊಡಿಯಲ್ಲ ನಾವು ಎಲ್ಲ ಅವನ ಅಮ್ಮನ್. ಲೇ ಫೋನ್ ಬಿಡ್ತಾ ಇಲ್ಲ ಅನ್ಯ ನೀನು?
ಅಂಥವು ಯಾವ ಡಬ್ಬಿ ಅದಾವ? ಒಂದ ಡಬ್ಬೆನ ಈಗ ಅದು ಯಾವ ಗೋಡೆ ಸರಿ?
ಹಾಂ ನಾ ತೀದು ಬಿಡ್ತೀನಿ ಬೋಸಡಿಕೆ ಬಿಡ.
ಮೂರು ಗೋಡೆಗೆ ಆಗ್ತದೆ, ಈ ಗೋಡೆಗೆ, ಈ ಗೋಡೆಗೆ, ಈ ಗೋಡೆಗೆ.
ಎಲ್ಲ ಗೋಡೆಗೆ ಆಗ್ತಾನೆ ಇದು.
ಯಾವ ಗೋಡಿಗೆ
ಮೂರು ಗೋಡೆಗೆ ಆಗ್ತದೆ.
ತುಳ್ದಪ್ಪ ಇವನು ಹೇಳ್ತಿ ಹಾಳು ಮಾಡಿ ಎತ್ತಿ ಬಿತ್ತಿದೀವ
ಆ? ಅಲ್ಲೇ ಚಂದ ಹೋಗಕ್ಕಾಗಲ್ಲ, ಅಲ್ಲೇ ಹಾಕು ದೇವ್ರ ಮನೆ ಕಾ ಮನ್ಸು ಬಿಡು.
ಜೀಡಿ ನಾವು.
ಡೈ ಅದಾಡ ಬಡದ್ ಕಿಸಿ ಮನೆ ಕಳಿಸ್ತೀನಿ ನೋಡು.
ಆ ಸಜ್ಜೆ ಮೇಲೆ ತಿರ್ಕಿದ್ರೆ ಆಯ್ತದ. ಧೂಳು ಏಟಿತ್ತಲ್ಲ ಇದ್ರ ಮ್ಯಾಲೆ ಒಚ್ಚರಪ್ಪ ಅಂತೇಳಿ ನೋಡಿದ್ರ ಇದೇನು ಇದ್ರ ಮೇಲೆ ಬಿದ್ದು ಒಳಕಿಂದ ಬಿಡು.
ಅಣ್ಣ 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 ರಾಟ್ನಿ ಏನು ದುಡ್ಡು ಕೊಡ್ತಾ ಬಂದಿರ ಹಂಗ ಕದ್ಕೊಂಬಂದಿರ ಅಣ್ಣ? ಅಣ್ಣ
ಏ ಅಪ್ಪ ಬಂದಿದ್ರಿ ಅದು.
ಹಾಂ ಅಣ್ಣ ಅಪ್ಪಗೆ ಹೆಂಗೆ ಬಂದಿದ್ದ ಅಣ್ಣ ಅದು?
ಅಪ್ಪ ಬಂದಿದ್ದದು. ಅಪ್ಪ ಹೆಂಗೆ ಬಂದಿದ್ದು?
ಅಣ್ಣ ನನಗೆ ಡೌಟ್ ನೋಡೋಣ, ಯಾವ ಥರ ಯಾವ ಥರ ಅಂದರೆ ನೀನು ಬ ಬೆಂಗಳೂರಲ್ಲಿ ಜಾಸ್ತಿ ಇರ್ತೀಯಲ್ಲ, ಕದ್ಕೊಂಬಂದಿರ್ಬೋದಂತ. ಅಣ್ಣ ಹೇಳಿ ಅಣ್ಣ ಸ್ವಲ್ಪ. ಅಣ್ಣ ಮತ್ತೆ ಕೊಡೋದು ತಾನೇ ಅದು, ಕೊಡೋದಲ್ವಾ?
ಹಂಗಲ್ಲಪ್ಪ.
ಹಾಂ ಓ ಬೈ,
ಏನು ಮಾಡಪ್ಪ ಇಲ್ಲೈತಲ್ಲ ಚಾಚಿ.
ಏ ಬೈ ಕೊಡೋದಲ್ವಾ ಅದು?
ಅಲ್ಲದೆ.
ಹಾಂ ಮತ್ತೆ ಏನು ಮಾಡ್ತೀಯ ಅದನ್ನ ತಗೊಂಡು?
ತಮ್ಮ ತಮ್ಮ ತಮ್ಮ
ಹಾಂ ಏನು ರೀ ಮೀಡಿಯಾ, ಏನು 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 ಕಿತ್ಕೊಂತ ಏನಾದ್ರು ಡೈಲಾಗ ನಮ್ಮ ಬಾಸ್ ಹೇಳ.
ಏನ್ರಿ ಮೀಡಿಯಾ,
ಹಾಂ ಮತ್ತೆ ಮುಂದೆ
ಏನ್ರಿ ಮೀಡಿಯಾ, ನೀವು ಶಾಟ ಶಾಟ ಕಿತ್ಕೊಡ್ರಿ ನೀವು ಹಂಗೆ.
ನೋಡಿ ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮ ಬಾಸ್ ಡೈಲಾಗ್ ಹೇಳ್ತಾ ಇಲ್ಲಿವ. ಏ ಹೇಳ ಹೇಳ ಡೈಲಾಗ್ ಹೇಳೋದನ್ನ.
ಸರಿ ಮುಕ್ಕಳ ಕೆಲಸ ಅದ ನಾನು ಒಂದಿಟ್ಟು.
ಏ ಒಬ್ಬನ ಕೆಲಸ ಮಾಡ್ತೀನಿ ನಾನು, ಅದನ್ನಿಲ್ಲ ಈಗ ನೀನು ಚಿಂತೆ ಬಿಡೋ ನಿನ್ನ. ನಾನು ಅಲ್ಲೇ ಇಲ್ಲಿಗೆ ಯಾಕೆ ಬಂದು ಗಣೇಶಕೆರೆಗೆ ಬಂದಿನ? ಏ ಬೈ
ಫೇಮಸ್ ನಾವು ಧೂಳು ಹೊಡಕತ್ತಾರ ನೋಡಿ, ದೊಡ್ಡ ಧೂಳು ಬಿಡ.
ನೋಡ್ಗ,
ಓ ಕೆಳಗೆ ಹೊಡಿದಿಲ್ಲ, ಮ್ಯಾಗ ಹೊಡಿದ್ಯಾ?
ನಾವು ಹೊಡೆದ್ರೂ ಮತ್ತೆ ಹೊಳ್ಳಿ ನಮ್ಗೆ ಹೆಸ್ರು ಇಡ್ತಾರೆ ನೋಡ್ರಿ ಈಗ.
ಇದೇ ನೋಡಿ ಎಷ್ಟೈತಿ ಮುಗಾರ ಜೀಡ.
ಹಾಗವಳ ಅವನ ಹಾಕ್ ಅಬ್ಬೋ ಗುಡುಗುತ್ತಪ್ಪು ಗುಡುಗಕತೈತಿ.
ಅಯ್ಯೋ ಕರೆಂಟ್ ಹೋಗೈತಪ್ಪ, ಗುಡುಗ್ತೈತೆ ಗುಡುಗ್ತೈತೆ, ದೊಡ್ಡ ದೊಡ್ಡ ಹಾಕ್ರಿ.
ಆಗಕತ್ತೀನಿ.
ಯಾವ್ದನ ಒಂದು ಗಾಡಿ ಆದ್ರ ಮುಂಜಾನೆ ಎದ್ದು ಮತ್ತೆ ಒಂದಿಟ್ಟು
ಅಣ್ಣ, ಬೆಂಗಳೂರಾಗ ಕೆಲಸ ಮಾಡಿದಿ ಇದ್ರಂಗೆ ಬಣ್ಣ ಹಚ್ಚಿ?
ಹ್ಞೂ. ಏಯ್, ಬೆಂಗಳೂರಿಗೆ ಕೆಲಸ ಮಾಡಿದ್ದೆ ಕೋಡಿ.
ಹಾಂ, ಊರಾಗಿದೆಯಾ?
ಇಲ್ಲೇ ಇದೀನಿ ಊರಾಗ. ಊರಾಗಿದ್ದೀನಿ ಅಣ್ಣ, ನಾ ಬೆಂಗಳೂರು ಬೆಂಗಳೂರು ಹೋಗಿಲ್ಲ.
ಓ ಅಣ್ಣ, ನಂಬೇಕು ನಾವು ಅಣ್ಣ, ನಂಬೇಕು ನಾವು
ಎದಕ್ಕಣ್ಣ ಹಿಂಗೆ ಮಾತಾಡ್ತೀನಿ ನೀನು?
ಅಣ್ಣ. ಮೆರಿಬೇಕಂದ್ರೆ ಹೆಂಗೆ ಮೆರಿಬೇಕು ಗೊತ್ತಣ್ಣ?
ಹ್ಞೂ.
ಮಂದಿ ಕುಂಡಿ ಹುರಿದ್ರು ನಮ್ಮ ತಿಂಡಿ ಮುರಿದಿರಬಾರ್ದಣ್ಣ. ಅದ ಬೆಂಕಿ ಡೈಲಾಗ್. ಯಾರು ಹಾಕ್ಸಿರಿ ಗಾಡಿಯಿಂದ, ಆದರೂ ಮಂದಿ ಕುಂಡಿ ಹುರಿದ್ರು ನಮ್ಮ ತಿಂಡಿ ಮುರಿದಿಬಾರ್ದು.
ಚಾರ್ಜ್ ಇಲ್ಲ,
ಆ ಥರ ಬೆಂಕಿ ಹೆಂಗೈತೆ ಹೇಳು?
ಚಾರ್ಜ್
ಬೆಂಕಿ.
ಬೆಂಕಿ
ಒಂದೈತಿಗ ಚುಚ್ಚಪ್ಪ ಆಗ್ತದೆ.
ಇವೆಲ್ಲ ಅಣ್ಣ.
ಹ್ಞೂ.
ಈ ಥರ ಹೆಂಗೆ ಹಚ್ಬೇಕಣ್ಣ?
ಸರಿ ಬೇಡ.
ಅಣ್ಣ, ಈ ಥರ ಹೆಂಗೆ?
ನಂಗೆ ಹಚ್ಚಕ್ಕೆ ಬರಲ್ಲ, ಹೆಂಗೆ ಮಾಡ್ಕೊಳ್ಳೋದು?
ಓ ಹಂಗೆ ಅಣ್ಣ.